Hi friends, welcome back to my channel. So ಮತ್ತೆ ಬಂದಿದ್ದೀನಿ ಇವತ್ತು ಒಂದು ಸ್ಪೆಷಲ್ ರೆಸಿಪಿ ಜೊತೆ ಬಂದಿದ್ದೀನಿ. ನೋಡಿ, ತಮ್ಲೈನಲ್ಲಿ ನೋಡಿರೋ ಥರ ಫ್ರೂಟ್ಸ್ falooda ಮಾಡ್ತಾಯಿದ್ದೀನಿ. ನಾನು ಈ ಪಿಸ್ತಾ ಫ್ಲೇವರ್ falooda ಪ್ಯಾಕೆಟ್ನ ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದರೂ ತೊಗೊಳ್ಬೋದು. ಒಂದು falooda ಮಿಕ್ಸ್ ತೊಗೊಳ್ಳಿ. ಇದರಲ್ಲಿ ವೆರೈಟೀಸ್ ಆಫ್ ಫ್ಲೇವರ್ಸ್ ಬರುತ್ತೆ. ನಾನು ಪಿಸ್ತಾ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಮ್ಮ ಫ್ರೂಟ್ಸ್ ಬೇಕಲ್ವಾ, ನೋಡಿ ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಈ ಥರ ನೀಟಾಗಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಈ ಚಿಯಾ ಸೀಡ್ಸು. ನೋಡಿ, ಈ ಕಾಮ್ ಕಸ್ತೂರಿ ಬೀಜನ ನೀರಲ್ಲಿ ಒಂದು ಟೂ ಸ್ಪೂನ್ ಕಾಮ್ ಕಸ್ತೂರಿ ಬೀಜಕ್ಕೆ ಒಂದು ಹಾಫ್ ಕಪ್ಪಷ್ಟು ನೀರು ಹಾಕಿ ಈ ಥರ ನೆನೆಸಿಟ್ಕೊಂಡಿದ್ದೀನಿ. ಇನ್ನು ಫ್ರೂಟ್ಸ್ನೆಲ್ಲ ಈ ಥರ ನೀಟಾಗಿ ಕಟ್ ಮಾಡಿ ಇಟ್ಕೋಬೇಕು ಚಿಕ್ಕ ಚಿಕ್ಕದಾಗಿ. ನಿಮಗೆ ಯಾವ್ಯಾವ ಫ್ರೂಟ್ಸ್ ತೊಗೊಳ್ಲಿಕ್ಕೆ ಇಷ್ಟನೋ ಎಲ್ಲ ತೊಗೊಳ್ಳಿ. ಸ್ವಲ್ಪ ಹುಳಿ ಇರೋ ಫ್ರೂಟ್ಸ್ನ ಅವಾಯ್ಡ್ ಮಾಡಿ. ನೋಡಿ, ನನಗೆ ಫ್ರೂಟ್ ಕಟ್ ಮಾಡಲಿಕ್ಕೆ ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡಿದ್ರು. ತುಂಬ ಸಣ್ಣಕ್ಕೆ ಹೆಚ್ಚಿಕೊಡು, ಹೆಚ್ಚಿ ಹಾಕು ಅಂದರು. ನೀವೇ ಹೆಚ್ಚಿಕೊಡಿ ಒಂಚೂರು ಅಂತ ಅಂದೆ. ಅದಕ್ಕೆ ನೀಟಾಗಿ ಕಟ್ ಮಾಡಿಕೊಡ್ತಾ ಇದ್ದಾರೆ ನೋಡಿ. ಆಮೇಲೆ ಇದಕ್ಕೆ ನಟ್ಸ್ ಕೂಡ ಬೇಕು, ಡ್ರೈ ಫ್ರೂಟ್ಸು. ಏನೇನೆಲ್ಲ ಡ್ರೈ ಫ್ರೂಟ್ಸ್ ಇರುತ್ತೆ ಎಲ್ಲನೂ ಹಾಕಿ, ಬಾದಾಮು, ಕಾಜು ಮತ್ತು ಖರ್ಜೂರ, ದ್ರಾಕ್ಷಿ. ಒಣ ದ್ರಾಕ್ಷಿ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಚೆನ್ನಾಗಿರುತ್ತೆ. ನಾನಿಲ್ಲಿ ಹಸಿ ದ್ರಾಕ್ಷಿ ಇಲ್ದಿಲ್ವಲ್ಲ, ಅದಕ್ಕೆ ಅದಕ್ಕೆ ಒಣ ದ್ರಾಕ್ಷಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇನ್ನು ಇದಕ್ಕೆ ನೆಕ್ಸ್ಟ್ ಬೇಕಾಗಿರೋದು ಹಾಫ್ ಲೀಟರ್ ಆಫ್ ಮಿಲ್ಕ್. ನೋಡಿ, ನಾನು ಇದು ನಂದಿನಿದು ರೆಡ್ ಕಲರ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಸ್ವಲ್ಪ ತಿಕ್ಕಾಗಿ ಚೆನ್ನಾಗಿರುತ್ತೆ ಈ ಹಾಲು. ಅರ್ಧ ಲೀಟ್ರ್ ಹಾಲಿಗೆ ಒಂದು ಕಾಲು ಲೀಟ್ರಷ್ಟು ನೀರು ಹಾಕಬೇಕು. ಕೆಲವರು ಅದು ಹಾಗೆ ಗಟ್ಟಿ ಹಾಲಲ್ಲಿ ಮಾಡ್ತಾರೆ, ಅದು ತುಂಬ ಗಟ್ಟಿಯಾಗಿಬಿಡುತ್ತೆ ಕನ್ಸಿಸ್ಟೆನ್ಸಿ. ನನಗೆ ಈ ಥರ ಸ್ವಲ್ಪ ಒಂದು ತೆಳ್ಳಗಿದ್ರೇ ಇಷ್ಟ ಆಗುತ್ತೆ. ಅದು ಫ್ರೂಟ್ಸ್ ಜೊತೆಗೆ ಚೆನ್ನಾಗಿ ಬೆರೆಯುತ್ತೆ. ಒಂದು ಕಾಲು ಲೀಟ್ರಷ್ಟು ನೀರು ಹಾಕಿ ಟೋಟಲ್ ಮುಕ್ಕಾಲು ಲೀಟ್ರಷ್ಟು ಹಾಲನ್ನ ಕುದಿಸ್ಕೊಳ್ಳಿ. ಚೆನ್ನಾಗಿ ಬಿಸಿ ಮಾಡ್ಕೊಬೇಕು. ಹಾಲು ಚೆನ್ನಾಗಿ ಕುದಿಬೇಕು. ನೋಡಿ, ಈ ಥರ ಮುಕ್ಕಾಲು ಲೀಟ್ರು ಹಾಲಲ್ಲಿ ನಾವು ಒಂದು ಟೆನ್ ಟು ಟ್ವೆಲ್ವ್ ಮೆಂಬರ್ಸ್ ತಿನ್ನುವಷ್ಟು, ಜನ ತಿನ್ನುವಷ್ಟು falooda, ಫ್ರೂಟ್ಸ್ ಫಲೂದಾನ ಮಾಡಬಹುದು. ಹಾಲು ಚೆನ್ನಾಗಿ ಕುದಿಬೇಕು. ನೋಡಿ, ಈ ಥರ ಚೆನ್ನಾಗಿ ಕುದಿಯುವಾಗ ನಾನು ಹಾಫ್ ಕಪ್ಪಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ಯಾಕಂದರೆ falooda ಮಿಕ್ಸಲ್ಲಿ ಕೂಡ ಶುಗರ್ ಕಂಟೆಂಟ್ ಇರುತ್ತೆ, ಹಾಗಾಗಿ ಹಾಫ್ ಕಪ್ಪಷ್ಟು ಹಾಕಿ ಎತ್ತಿಟ್ಕೊಳ್ಳಿ. ಲಾಸ್ಟಲ್ಲಿ ಹಾಲು ತಣ್ಣಗೆ, falooda ತಣ್ಣಗೆ ಮಾಡುವಾಗ ಸ್ವಲ್ಪ ಟೇಸ್ಟ್ ನೋಡಿ ನೀವು ಸಕ್ಕರೆ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ನೋಡಿ, ಹಾಲನ್ನ ಚೆನ್ನಾಗಿ ಈ ಥರ ಸಕ್ಕರೆ ಜೊತೆ ಸ್ಟಿರ್ ಮಾಡಿ ಸಕ್ಕರೆ ಎಲ್ಲ ಕರಗೋ ಥರ ಮತ್ತೆ ಅದೊಂದು ಸ್ವಲ್ಪ ಕುದಿ ಬರೋದ್ವರೆಗೂ ನೋಡ್ಕೊಳ್ಳಿ. ಇನ್ನು ಯಾರಿಗೆಲ್ಲ ಈ ಥರ falooda ಇಷ್ಟ ಆಗುತ್ತೆ ಗೈಸ್? ನನಗೆ ತುಂಬ ಇಷ್ಟ ಫ್ರೂಟ್ಸ್ falooda, ಚೆನ್ನಾಗಿರುತ್ತೆ. ನಿಮ್ಮ ಹಬ್ಬಗಳಲ್ಲಿ ಮತ್ತು ಬೇ ಬಾಕಿ ಟೈಮಲ್ಲಿ ಹಣ್ಣು ಸ್ವಲ್ಪ ಜಾಸ್ತಿ ಇದೆ ಮಿಕ್ಸ್ ಫ್ರೂಟ್ ಅನ್ನುವಾಗ ನೀವು ಈ ಥರ ಟ್ರೈ ಮಾಡಬಹುದು. ಒಂದು ನೈಂಟಿ ರುಪೀಸ್ ಅಥವಾ ಹಂಡ್ರೆಡ್ ರುಪೀಸ್ದೊಂದು falooda ಮಿಕ್ಸ್ ಪ್ಯಾಕೆಟ್ ತರಿಸ್ಕೊಂಡ್ರೆ ಸಾಕು. ಹಾಲು ಕುದೀತಾ ಇದೆ.
ಈಗ ನಾನು falooda ಮಿಕ್ಸ್ನ ಹಾಕ್ತಾ ಇದ್ದೀನಿ, ನೋಡ್ಕೊಳ್ಳಿ. falooda ಮಿಕ್ಸ್ ಹಾಕಿದ್ಮೇಲೆ ಅದು ಚೆನ್ನಾಗಿ ಸ್ಟಿರ್ ಮಾಡಬೇಕು. ಅದ್ರ ಒಳಗೆ ಶಾವಿಗೆ ಮತ್ತು ಅವರು ಚಿಯಾ ಸೀಡ್ಸ್ ಹಾಕಿರ್ತಾರೆ ಸ್ವಲ್ಪ. ಸೊ ಫ್ಲೇವರ್ ಎಲ್ಲ ನೀಟಾಗಿ ಸ್ಪ್ರೆಡ್ ಆಗೋ ಹಾಗೆ, ಹಾಲು ಅದನ್ನು ಹೊಂದ್ಕೊಳ್ಳೋ ಹಾಗೆ ಸ್ಟಿರ್ ಮಾಡ್ತಾ ಇರಬೇಕು. ನಿಧಾನವಾಗಿ ಸ್ಟಿರ್ ಮಾಡಿ ಮತ್ತು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಥಿಕ್ನೆಸ್ ಸ್ವಲ್ಪ ನಮಗೆ ಚೇಂಜ್ ಆಗೋದು ಗೊತ್ತಾಗುತ್ತೆ, ಥಿಕ್ನೆಸ್ ಸ್ವಲ್ಪ ಜಾಸ್ತಿ ಆಗುತ್ತೆ, ಗಟ್ಟಿ ಆಗುತ್ತೆ. ಆವಾಗ ನೀವು ಗ್ಯಾಸ್ನ ಆಫ್ ಮಾಡ್ಕೋಬೇಕು. ನೋಡ್ತಾ ಇರಿ. ಸೊ ಇದು ಹಾಲು falooda ಕುದಿಯೋ ಅಷ್ಟರಲ್ಲಿ, ಒಂದು ಕುದಿ ಬರೋ ಅಷ್ಟರಲ್ಲಿ ನಾವು ನಮ್ಮ ಫ್ರೂಟ್ಸ್ ಇರುತ್ತಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಬಿಡೋಣ ಬನ್ನಿ. ಸಪ್ರೇಟಾಗಿ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾನು ಎಲ್ಲ ಫ್ರೂಟ್ಸ್ನ ಹಾಕಿದ್ದೀನಿ. ಲಾಸ್ಟಿಗೆ ಆ್ಯಪಲ್ ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೂಟ್ಸ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಒಂದು ಕಡೆ ಆಗ್ಬಿಟ್ಟಿರತ್ತೆ. ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನಾನು ಡ್ರೈ ಫ್ರೂಟ್ಸ್ ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಕಾಜು, ದ್ರಾಕ್ಷಿ, ಬಾದಾಮು ಮತ್ತು ಖರ್ಜೂರ ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ನೀಟಾಗಿ ಇದು ಮಿಕ್ಸ್ ಆಗಬೇಕು. ಒಂದು ಫ್ರೂಟುನು ಸಪ್ರೇಟಾಗಿರಬಾರ್ದು, ನೀಟಾಗಿ ಮಿಕ್ಸ್ ಆಗಿರಬೇಕು. ನೋಡ್ಕೊಳ್ಳಿ, ಫ್ರೂಟ್ಸ್ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಈ ಥರ ಕಾಣುತ್ತೆ. ನಿಮಗೆ ಸ್ಪೂನಲ್ಲಿ ಮಿಕ್ಸ್ ಆಗಲಿಲ್ಲ ಅಂದರೆ ಲಾಸ್ಟಿಗೆ ಒಂದ್ಸಲ ಈ ಮೆಥಡ್ ಫಾಲೋ ಮಾಡಿಬಿಡಿ. ಇದು ಎಲ್ಲ ತಾಯಿಂದರು ಮಾಡೋ ಟ್ರಿಕ್ಸು. ರೆಡಿ ಇದೆ ಇದು. ಸೊ ನಮ್ಮ falooda ಮಿಕ್ಸ್ ಕೂಡ ಕುದೀತಾ ಇದೆ ನೋಡಿ. ನೀಟಾಗಿ ಈ ಥರ ಕುದಿಬೇಕು. ಆ ನೊರೆ ಎಲ್ಲ ಒಂದು ಸೈಡ್ ಆಗಿ ಗೊತ್ತಾಗುತ್ತೆ ನಿಮಗೆ. ಆ ಶಾವಿಗೆ ಎಲ್ಲ ಕುದ್ದಿ ಚ ಬೆಂದು ಚೆನ್ನಾಗಿ ಅರಳಿರುತ್ತೆ. ಆಗ ನೀವು ಆಫ್ ಮಾಡ್ಕೊಳ್ಳಿ. ಫ್ಲೇವರ್ ಕೂಡ ಘಮ ಘಮ ಅಂತ ಬರ್ತಾ ಇರುತ್ತೆ. ಆವಾಗ falooda ಮಿಕ್ಸ್ನ ಆಫ್ ಮಾಡ್ಕೊಳ್ಳಿ. ಇದಕ್ಕೆ ಐಸ್ ಕ್ರೀಮ್ ಕೂಡ ಹಾಕ್ಕೊಂಡು ತಿಂತಾರೆ ಗೈಸ್. ನಾನು ಮಕ್ಕಳು ತಿನ್ನೋದು ಅಂತ ಈ ವೆದರಲ್ಲಿ ಬೇಡ, ಐಸ್ ಐಸ್ ಕ್ರೀಮ್ ಬೇಡ ಅಂತ ಬರೀ ಫ್ರೂಟ್ಸ್ ಮತ್ತು falooda ಹಾಕಿ ನಾರ್ಮಲ್ ಸ್ವಲ್ಪ ರೆಫ್ರಿ ಫ್ರೀಸ್ ಮಾಡಿ ಕೊಡೋಣ ಅಂತ ಅನ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಚಿಯಾ ಸೀಡ್ಸ್ನ ಹಾಕ್ತಾ ಇದ್ದೀನಿ. ಕಾಮ್ ಕಸ್ತೂರಿ ಬೀಜ ನೆನೆಸಿಟ್ಕೊಂಡಿದ್ವಲ್ಲ, ಇದನ್ನು ಹಾಕಿ ತುಂಬ ಒಳ್ಳೆಯದು ಗೈಸ್. ಬಾಡಿ ಹೀಟೆಲ್ಲ ಕಮ್ಮಿ ಮಾಡುತ್ತೆ, ಬಾಯಲ್ಲೆಲ್ಲ ಹುಣ್ಣಾಗಿರುತ್ತಲ್ಲ ಅದೆಲ್ಲ ಕಮ್ಮಿ ಆಗುತ್ತೆ, ಮತ್ತು ವೆಯ್ಟ್ ಲಾಸ್ ಕೂಡ ಆಗುತ್ತೆ ಈ ಸ ಚಿಯಾ ಸೀಡ್ಸಿಂದ. ನೋಡೋಣ ಮುಂದೆ ನಾನು ವೆಯ್ಟ್ ಲಾಸ್ ವಿಡಿಯೋ ಟಿಪ್ಸ್ ಹಾಕ್ತೀನಲ್ವ, ಆವಾಗ ಇದ್ರ ಬಗ್ಗೆನೂ ಹೇಳ್ತೀನಿ. ಸೊ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ಚಿಯಾ ಸೀಡ್ಸು, ಅದನ್ನೇ ಇಷ್ಟಪಡೋರು ಇನ್ನೊಂಚೂರು ಹಾಕ್ಕೊಂಡು ತಿನ್ಬೋದು ಮೇಲೆ.
ನೋಡಿ, ಇದು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕು. ಅದಕ್ಕೆ ಒಂದು ಸ್ವಲ್ಪ ದೊಡ್ಡ ವೆಸಲ್ಗೆ ಹಾಕ್ಕೊಂಡು ನಾನು ತಣ್ಣಗಾಗಕ್ಕೆ ಬಿಡ್ತಾ ಇದ್ದೀನಿ. ಏನಾದರೂ ಮುಚ್ಚಿ ಅದ್ರ ಮೇಲೆ ಏನಾದರೂ ಬಿದ್ದರೆ ಪ್ರಾಬ್ಲಮ್ ಆಗುತ್ತೆ. ಸೊ ಇದು ನೋಡಿ, ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ಇದನ್ನು ಫ್ರೀಝರ್ಗೆ ಫ್ರೀಸ್ ಮಾಡ್ತಾ ಇದ್ದೀನಿ, ತಣ್ಣಗಾಗಕ್ಕೆ ಇಡ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಿದ್ರೆ ಚಿಲ್ಲಾಗಿ ಚೆನ್ನಾಗಿರುತ್ತೆ ಗೈಸ್. ಸೊ ತಣ್ಣಗಾಗಕ್ಕೆ ಇಡ್ತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ಇದು ತಣ್ಣಗಾದ್ಮೇಲೆ ತೆಗ್ದು ನೋಡಿ, ಈ ಥರ ತಣ್ಣಗಾಗಿದೆ ನೀಟಾಗಿ. ಇದಕ್ಕೆ ಫ್ರೂಟ್ಸ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ತುಂಬ ಗಟ್ಟಿ ಮಾಡ್ಕೋಬೇಡಿ, ತುಂಬ ಹೊತ್ತು ಫ್ರೀಸ್ ಮಾಡಿದ್ರು ಅದು ಗಟ್ಟಿ ಐಸ್ ಕ್ರೀಮ್ ಥರ ಆಗ್ಬಿಡುತ್ತೆ. ನೀಟಾಗಿ ಹಾಫ್ ಆನ್ ಅವರ್ ಟು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆದಮೇಲೆ ತೆಗೆದುಬಿಡಿ. ಸೊ ನೋಡಿ, ಫ್ರೂಟ್ಸ್ ಎಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ಕೋಲ್ಡ್ ಆಗಿಬಿಟ್ರೆ ಈ ಥರ ಮಿಕ್ಸ್ ಮಾಡೋಕ್ಕಾಗೋದಿಲ್ಲ. ಆಮೇಲೆ ಬಿಸಿಲಂತೂ ಫ್ರೂಟ್ಸ್ ಹಾಕಲೇಬೇಡಿ. ಬಿಸಿಗೆ ಫ್ರೂಟ್ಸ್ ಹಾಕಿದ್ರೆ ಅರ್ಧ ಬರ್ಧ ಬೆಂದಿರೋ ಥರ ಆಗ್ಬಿಡುತ್ತೆ ಫ್ರೂಟ್ಸು. ಸೊ ತಣ್ಣಗಾದ್ಮೇಲೆ ಹಾಕಬೇಕು. ಇನ್ನೂ ಕೋಲ್ಡ್ ಬೇಕು ಅನ್ನೋರು ಈ ಥರ ಮಿಕ್ಸ್ ಮಾಡಿದ್ಮೇಲೆ ಕೂಡ ನೀವು ಕೋಲ್ಡಿಗೆ ಇಟ್ಕೊಂಡು ತಿನ್ಬಹುದು. ನಾನು ನಾರ್ಮಲ್ ಕೋಲ್ಡ್ ಮಾಡಿದ್ದೀನಿ, ಸ್ವಲ್ಪ ಚಿಲ್ಲಾಗಿ ಇರಲಿ ಅಂತ. ಮಕ್ಕಳಿಗೆ ಸುಮ್ಮನೆ ಫ್ರೂಟ್ಸ್ ತಿನ್ನು ಫ್ರೂಟ್ಸ್ ತಿನ್ನು ಅಂತ ಹಿಂಸೆ ಕೊಡೋದಕ್ಕಿಂತ ಈ ಥರ ಏನಾದ್ರು ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಫ್ರೂಟ್ಸ್ ತಿನ್ನಲ್ಲ ಅಂತ ಮಕ್ಕಳು ಹಠ ಮಾಡೋರಿಗೆ ಈ ಥರ ಮಾಡಿ ಐಸ್ ಕ್ರೀಮು ಅದು ಇದು ಅಂತ ಹೇಳಿ ತಿನ್ನಿಸ್ಬೋದು. ನೋಡಿ, ಇದು ಫೈನಲಿ ಈ ಥರ ಬಂತು. ತುಂಬ ಚೆನ್ನಾಗಿತ್ತು, ನೋಡ್ಲಿಕ್ಕೆ ಕೂಡ ಕಲರ್ಫುಲ್ ಆಗಿತ್ತು. ಪಿಸ್ತಾ ಫ್ಲೇವರ್ ಕೂಡ ಚೆನ್ನಾಗಿದೆ, ಇದರಲ್ಲಿ ಬಾದಾಮ್ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ನೀವು ಒಂದೊಂದನ್ನೇ ತೊಗೊಂಡು ಬಂದು ಟ್ರೈ ಮಾಡಬಹುದು. ಇದಕ್ಕೆ ಐಸ್ ಕ್ರೀಮ್ ಕೂಡ ಆ್ಯಡ್ ಮಾಡ್ಕೋಬೋದು. ನಿಮಗೆ ಇಷ್ಟ ಬಂದಿರೋ ಫ್ಲೇವರ್ನ ಆ್ಯಡ್ ಮಾಡಿ ತಿನ್ಬೋದು. ಸೊ ನಾವು ಇಷ್ಟೊಂದು ಆಗಿತ್ತು ಅಂತ ನೈಬರ್ಸ್ ಜೊತೆನೂ ಕೂಡ ಶೇರ್ ಮಾಡಿಕೊಂಡು ತಿಂದ್ವಿ. ಸೊ ಹೀಗಿತ್ತು ಗೈಸ್ ನಮ್ಮ ವೀಡಿಯೋ. ಪ್ಲೀಸ್ ನಿಮ್ಮ ನನ್ನ ವೀಡಿಯೋ ಇಷ್ಟ ಆಗಿದ್ರೆ subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching. Bye.